ಇತ್ತೀಚಿನ ದಿನಗಳಲ್ಲಿ ಅರಣ್ಯವಾಸಿಗಳೊಂದಿಗೆ ಸಾಗುವಳಿಗೆ ಸಂಬಂಧಿಸಿ ಅರಣ್ಯ ಸಿಬ್ಬಂದಿಗಳ ನೀತಿಯು ಗೊಂದಲಕ್ಕೆ ಕಾರಣವಾಗಿರುವುದರಿಂದ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಅರಣ್ಯ ಇಲಾಖೆಗೆ ಐದು ಕಾನೂನು ಅಂಶಗಳ ಸ್ಪಷ್ಟೀಕರಣಕ್ಕೆ ಪತ್ರವನ್ನು ನೀಡಲಾಯಿತು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ honnavara ವಲಯ ಅರಣ್ಯಾಧಿಕಾರಿ ಸವಿತಾ ದೇವಾಡಿಗ ಅವರಿಗೆ ಕಾನೂನಾತ್ಮಕ ಸ್ಪಷ್ಟೀಕರಣ ಪತ್ರವನ್ನು ನೀಡಿದರು. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಅಧಿಭೋಗ ಮತ್ತು ಸಾಗುವಳಿ ಕ್ಷೇತ್ರದಿಂದ ಒಕ್ಕಲೆಬ್ಬಿಸುವ ಮತ್ತು ಆತಂಕಪಡಿಸಲು ಕಾನೂನಿನಲ್ಲಿ ಇರುವ ಅವಕಾಶ ಅಧಿಕೃತ ಅರಣ್ಯವಾಸಿಯ ವಶದಲ್ಲಿರುವುದರಿಂದ ಅರಣ್ಯವಾಸಿಯನ್ನ ಒಕ್ಕಲೆಬ್ಬಿಸುವ ಪೂರ್ವದಲ್ಲಿ ಕರ್ನಾಟಕ ಅರಣ್ಯ ಕಾಯ್ದೆ ಕಲಂ ಅರವತ್ನಾಲ್ಕು ಎ ಪ್ರಕ್ರಿಯೆ ಅವಶ್ಯಕತೆ ಇರುವ ಕುರಿತು ಹಾಗೂ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಅರಣ್ಯವಾಸಿಯ ಸಾಗುವಳಿಗೆ ಮತ್ತು ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೆ ಇರುವಂತಹ ಅವಕಾಶಗಳು ಎಂಬ ಅಂಶವನ್ನ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ.
honnavara ವಲಯದ ಕ್ಷೇತ್ರದಲ್ಲಿ ಪದೇ ಪದೇ ಅರಣ್ಯವಾಸಿಗಳಿಗೆ ಕಾನೂನಾತ್ಮಕ ಸಮಸ್ಯೆಗಳ ಉಂಟಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಭಾಗದ ಗ್ರೀನ್ ಕಾರ್ಡ್ ಪ್ರಮುಖರು ಮಾನ್ಯ ವಲಯ ಅರಣ್ಯ ಅಧಿಕಾರಿಯಾಗಿರುವಂಥ ಶ್ರೀಮತಿ ಸವಿತಾ ದೇವಾಡಿಗ ಅವರಿಗೆ ಒಂದು ಪತ್ರವನ್ನು ನೀಡಿದ್ದೇವೆ. ಐದು ಕಾನೂನಾತ್ಮಕ ಸಮಸ್ಯೆಗಳ ಕುರಿತು ನಾವು ಉತ್ತರವನ್ನು ಬಯಸಿ ಈ ಪತ್ರವನ್ನು ಬರೆದಿದ್ದೇವೆ. ಇವತ್ತು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅರ್ಜಿ ವಿಚಾರಣೆ ಹಂತದಲ್ಲಿದ್ದಾರೆ. ಸಾಗುವಳಿಗೆ ಆತಂಕವಾಗ್ತಾ ಇದೆ. ಇದನ್ನು ಕಾನೂನಲ್ಲಿರುವಂಥ ಸ್ಪಷ್ಟೀಕರಣವನ್ನು ಬಯಸಿದ್ದೇವೆ ಮೊದಲನೇದಾಗಿ. ಎರಡನೇದು, ಅರಣ್ಯವಾಸಿಗಳು ಸಾಗುವಳಿ ಮಾಡುವಂಥ ಕ್ಷೇತ್ರದಲ್ಲಿ ಕಾಲ ಕಾಲಕ್ಕೆ ಮೂಲಭೂತ ಸೌಕರ್ಯವನ್ನು ಪಡ್ಕೊಳ್ಳಿಕ್ಕೆ, ಮಾಡ್ಕೊಳ್ಳಿಕ್ಕೆ, ಬಿದ್ದೋದಂಥ ಮನೆಯನ್ನು ಕಟ್ಕೊಳ್ಳಿಕ್ಕೆ, ನೀರಿನ ಸಮಸ್ಯೆಗಳು ಬಂದಾಗ, ಈ ರೀತಿಯಾಗಿ ಸಮಸ್ಯೆಗಳು ಬಂದಾಗೂ ಸಹಿತ ಅಲ್ಲಿ ಆತಂಕವಾಗುವುದು ಕಂಡು ಬರ್ತಾ ಇದೆ. ಹಾಗಾಗಿ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂತೆ ಇದನ್ನು ಪರಿಹಾರಕ್ತವಾಗಿ ಕಾನೂನಲ್ಲಿರುವಂಥ ಸ್ಪಷ್ಟೀಕರಣ ಅಂಶವನ್ನು ಬಯಸಿದ್ದೇವೆ.
ಅರಣ್ಯವಾಸಿಗಳ ಮೇಲೆ ದೈಹಿಕ ಹಿಂಸೆ, ಅವ್ಯಾಚ್ಯ ಶಬ್ದ ಬಳಸುವುದು ಹಾಗೂ ಮಾನಸಿಕ ಕಿರುಕುಳ ನೀಡಲು ಅರಣ್ಯ ಸಿಬ್ಬಂದಿಗಳಿಗೆ ಕಾನೂನಿನಲ್ಲಿ ಅವಕಾಶದ ಸ್ಪಷ್ಟೀಕರಣ ಹಾಗೂ ಅರಣ್ಯ ಹಕ್ಕು ಕಾಯ್ದೆ ಸೆಕ್ಷನ್ ನಾಲ್ಕು ಐದು ಅಡಿಯಲ್ಲಿ ಉಲ್ಲೇಖಿಸಿದಂತೆ ಅರಣ್ಯವಾಸಿಯ ಅರ್ಜಿ ಮಾನ್ಯತೆ ಮತ್ತು ಪರಿಶೀಲನಾ ಪ್ರಕ್ರಿಯೆ ಪೂರ್ಣ ಆಗುವವರೆಗೆ ಅವನ ಅಧಿಭೋಗದಲ್ಲಿರುವ ಅರಣ್ಯ ಜಮೀನಿನಿಂದ ಅವನನ್ನ ಒಕ್ಕಲೆಬ್ಬಿಸತಕ್ಕದ್ದಲ್ಲ ಅಥವಾ ಹೊರಹಾಕತಕ್ಕದ್ದಲ್ಲ ಎಂಬ ಕಾನೂನು ಅಂಶವು ತಮಗಾಗಲಿ ಅಥವಾ ತಮ್ಮ ಸಿಬ್ಬಂದಿಗಳಿಗಾಗಲಿ ಅನುಸರಿಸುವ ಕುರಿತು ಕಾನೂನಾತ್ಮಕ ಸ್ಪಷ್ಟೀಕರಣದ ಲಿಖಿತ ಉತ್ತರ ನೀಡಲು ಪತ್ರದಲ್ಲಿ ಪ್ರಸ್ತಾಪಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಸೆಟ್ಲ್ ಪೊಸಿಷನಲ್ಲಿ ಇರ್ತಾರೆ.
ಅನಧಿಕೃತ ಸಾಗುವಳಿ ಮಾಡ್ತಾ ಇದ್ದಾರೆ. ಏಕಾಏಕಿಯಾಗಿ ಅವನಿಗೆ ಆತಂಕವಾಗುವ ಪ್ರಕ್ರಿಯೆ ನಡೀತಾ ಇದೆ. ಆ ರೀತಿಯ ಪ್ರಕ್ರಿಯೆ ಮಾಡಬೇಕಾದ್ರೆ ಕರ್ನಾಟಕ ಅರಣ್ಯ ಕಾಯ್ದೆಯ ಸೆಕ್ಷನ್ ಸಿಕ್ಸ್ಟಿ ಫೋರ್ ಎದಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಇಲ್ಲದೆ ಹೊರಗೆ ಹಾಕಲಿಕ್ಕೆ ಅವಕಾಶ ಇದೆಯೋ ಇಲ್ಲೋ ಹೇಳುವುದು ಪ್ರಶ್ನೆಗಳಾಗಿದೆ. ಸಿಬ್ಬಂದಿಗಳು ಕೆಲವೊಮ್ಮೆ ಸ್ವಾಮಿ ಕಾನೂನು ವ್ಯಾಪ್ತಿಗೆ ಮೀರಿ ಅವಾಚ್ಯ ಶಬ್ದದಿಂದ ಬೈಯುವುದು, ದೈಹಿಕ ಪ್ರಯೋಗವನ್ನು ಮಾಡುವ ಪ್ರಕ್ರಿಯೆಗಳು ನಿದರ್ಶನಗಳು ಇದೆ. ಆ ರೀತಿ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆಯೋ ಇಲ್ಲವೋ ಅನ್ನೋದನ್ನು. ಕೊನೆಯದಾಗಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅರ್ಜಿ ನಿಕಾಲಿಯವರಿಗೂ ಹೊರಗಾಕಬಾರದು, ಆತಂಕ ಪಡಿಸಬಾರದು ಎಂಬ ಅಂಶ ಕಾನೂನಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಸೆಕ್ಷನ್ ಫೋರ್ ಸಬ್ ಕ್ಲಾಸ್ ಫೈವ್ ಅಲ್ಲಿ ಉಲ್ಲೇಖವಿದೆ. ಅರಣ್ಯ ಹಕ್ಕು ಕಾಯ್ದೆ ಅರ್ಜಿ ವಿಚಾರಣೆ ಇರುವಂಥ ಸಂದರ್ಭದಲ್ಲಿ ಇವರಿಗೆ ಸಾಕಷ್ಟು ಕಡೆಗೆ ಈ ರೀತಿ ಪ್ರಕ್ರಿಯೆಗಳು, ಆತಂಕಗಳು, ದೌರ್ಜನ್ಯಗಳು ನಡೆದು ಕಂಡು ಬರ್ತಾ ಇದೆ. ಹಾಗಾಗಿ ಇವತ್ತು ನಾವು ಅರಣ್ಯ ಇಲಾಖೆಗೆ ಒಂದು ಪ್ರಶ್ನೆ ಕೇಳುವುದೇನೆಂದರೆ, ಕಂಡ ಕಂಡಲ್ಲಿ ಗುಂಡಿ ಹೊಡಿಲಿಕ್ಕೆ ಸಾಧ್ಯ ಇದೆಯೋ? ಹಾಗಾಗಿ ನಾವು ವಿನಂತಿ ಮಾಡ್ತಿದ್ದೇವೆ, ಕಂಡ ಕಂಡಲ್ಲಿ ಈ ಒಂದು ಪ್ರಕ್ರಿಯೆಯಲ್ಲಿ ಗಿಡ ನೆಡುವುದನ್ನು ಕೈಯನ್ನು ಬಿಡಿ, ಕಾನೂನಿನ ವಿಧಿವಿಧಾನದಲ್ಲಿ ನೀವು ಅನುಸರಿಸಿ. ಕಾನೂನಿಗೆ ಅರಣ್ಯವಾಸಿಗಳು ಅವರಿಗೆ ಗೌರವವನ್ನು ಕೊಡ್ತೇವೆ, ಅರಣ್ಯ ಸಿಬ್ಬಂದಿಗಳಿಗೂ ಗೌರವ ಕೊಡ್ತೇವೆ. ಯಾವ ಕಾರಣಕ್ಕೂ ಕಾನೂನು ಬಾಹಿರವಾಗಿ ಈ ಪ್ರಕ್ರಿಯೆಯಿಂದ ಅರಣ್ಯವಾಸಿಗಳಿಗೆ ಅನ್ಯಾಯ ಆಗಬಾರ್ದು, ಸಮಸ್ಯೆಗಳಾಗುವ ಉದ್ದೇಶದಿಂದ ಐದು ಕಾನೂನಾತ್ಮಕ ಅಂಶಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಪತ್ರವನ್ನು ಕೊಟ್ಟಿದ್ದೇವೆ. ಮಾನ್ಯ ವಲಯ ಅರಣ್ಯಾಧಿಕಾರಿ ಅವರಿಗೂ ಸಹಿತ ನಾವು ಕೇಳ್ಕೊಂಡಿದ್ದೇವೆ, ಮುಂದಿನ ದಿನಗಳಲ್ಲಿ ಹತ್ತು ದಿನಗಳಲ್ಲಿ ಇದಕ್ಕೆ ಉತ್ತರವನ್ನು ಕೊಡಿ. ನಿಮ್ಮ ಉತ್ತರ ಬಂದ ನಂತರ ಕೆಲವು ನಿರ್ದಿಷ್ಟವಾಗಿರುವ ಸಮಸ್ಯೆಗಳ ದಾಖಲೆ ಜೊತೆ ಬಂದು ನಿಮಗೆ ಚರ್ಚೆ ಮಾಡ್ತೇವೆ. ಈ ಪ್ರಕ್ರಿಯೆ ಒಂದು ಸೌಹಾರ್ದಯುತವಾಗಿ ಸಮಸ್ಯೆಗಳನ್ನು ಅರಣ್ಯವಾಸಿಗಳ ಜೊತೆ ಬಗೆಹರಿಸಿಕೊಳ್ಳುವ ಉದ್ದೇಶದಿಂದ ಇದನ್ನು ಮಾಡಿದ್ದೇವೆ. ಹಾಗಾಗಿ ಅರಣ್ಯ ಇಲಾಖೆಯವರು ಕೊಡುವಂಥ ಉತ್ತರದ ಮೇಲೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮುಂದಿನ ಹೋರಾಟವು ನಿರ್ಧಾರವಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಸಿಬ್ಬಂದಿಗಳು ಸಾವಿರದ ಒಂಬೈನೂರ ಎಂಬತ್ತೆಂಟರ ಪೂರ್ವದ ಮಂಜೂರಿ ಕ್ಷೇತ್ರದಲ್ಲಿ ಹಾಗೂ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದ ಸಾಗುವಳಿಯಲ್ಲಿ ಕಂಡ ಕಂಡಲ್ಲಿ ಗಿಡ ನೆಡಲು ಗುಂಡಿ ತೆಗೆಯುವ ಪ್ರವೃತ್ತಿ ಕೈಬಿಡಬೇಕು ಹಾಗೂ ಅರಣ್ಯವಾಸಿಗಳಿಗೆ ಸಾಗುವಳಿಗೆ ಆತಂಕವಾಗದಂತೆ ಅರಣ್ಯ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಬೇಕು ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಈ ವೇಳೆ ಆಗ್ರಹಿಸಿದರು. ಅಲ್ಲದೆ ಪದೇ ಪದೇ ಕಾನೂನು ಬಾಹಿರವಾಗಿ ಅರಣ್ಯ ಸಿಬ್ಬಂದಿಗಳಿಂದ ಅರಣ್ಯವಾಸಿಗಳ ಸಾಗುವಳಿಗೆ ಆತಂಕ ಉಂಟಾಗುವುದರಿಂದ ಲಿಖಿತ ಹಾಗೂ ಸ್ಪಷ್ಟೀಕರಣದ ಪತ್ರ ಬರೆಯಲಾಗಿದೆ ಎಂದು ಹೇಳಿದರು.
ನಿಮ್ಮ ಸಿಬ್ಬಂದಿಗಳು, ನಿಮ್ಮನ್ನು ಸೇರಿಸಿ ನಿಮ್ಮ ಸಿಬ್ಬಂದಿಗಳು ಕ್ರಮ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರದಲ್ಲಿ ಸ್ವಲ್ಪ ಗೊಂದಲಗಳೆಲ್ಲ ಇದೆ. ಕಾನೂನು ಒಂದು ರೀತಿ ಇದೆ, ನಿಮ್ಮ ವರ್ತನೆ ಇದೆ, ನಮ್ಮದೇ ತಪ್ಪಿದೆ ಅನ್ನೋದು ಗೊತ್ತಿಲ್ಲ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರ ಕೊಡ್ತೇವೆ. ಅದಕ್ಕೊಂದು ಸ್ಪಷ್ಟೀಕರಣವನ್ನು ನೀವು ಒಂದು ಮುಂದಿನ ಹತ್ತು ದಿನದಲ್ಲಿ ಸ್ವಲ್ಪ ಕಾನೂನು ಅಂಶವಾಗಿರೋದ್ರಿಂದ ಕೊಡಬೇಕು ಅಂತ ಬಯಸ್ತೇವೆ. ಅದೇನಂತ ಒಂದು ಸ್ವಲ್ಪ ಓದ್ಬಿಡಿ.
ಅರಣ್ಯವಾಸಿಗಳ ಪರ ಹೋರಾಟಗಾರರ ವೇದಿಕೆಯಿಂದ ಐದು ಐದು ಅಂಶ ಕಾನೂನಾತ್ಮಕ ಸ್ಪಷ್ಟೀಕರಣ ಪತ್ರ ಕುರಿತು. ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದ ನಂತರ ಅರಣ್ಯವಾಸಿಗಳಿಗೆ ಉಂಟಾಗುವ ಸಮಸ್ಯೆಗಳ ಕುರಿತು ತಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಿಸಿದ ಈ ಕೆಳಗಿನ ಐದು ಅಂಶ ಕಾನೂನಾತ್ಮಕ ಸ್ಪಷ್ಟೀಕರಣ ಕುರಿತು ಈ ಪತ್ರ ಮೂಲಕ ತಮ್ಮ ಗಮನಕ್ಕೆ ಬರಲು ಬಯಸಿದ್ದು, ತಮ್ಮಿಂದ ಅತಿ ಶೀಘ್ರದಲ್ಲಿ ನಿರ್ದಿಷ್ಟ ಲಿಖಿತ ಉತ್ತರವನ್ನು ಬಯಸುತ್ತಿದ್ದೇವೆ. ಐದು ಅಂಶಗಳು. ಒಂದು, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಆದಿಭೋಗ ಮತ್ತು ಸಾಗುವಳಿ ಕ್ಷೇತ್ರದಿಂದ ಒಕ್ಕಲೆಬ್ಬಿಸಲು ಮತ್ತು ಆತಂಕಪಡಿಸಲು ಕಾನೂನಿನ ಅವಶ್ ಅವಕಾಶವಿದೆಯಾ? ಎರಡು, ಅಧಿಕೃತ ಅರಣ್ಯವಾಸಿಯ ಅಂಶದಲ್ಲಿರುವ ಅರಣ್ಯವಾಸಿಯನ್ನ ಒಕ್ಕಲೆಬ್ಬಿಸುವ ಪೂರ್ವದಲ್ಲಿ ಕರ್ನಾಟಕ ಅರಣ್ಯ ಕಾಯ್ದೆ ಕಾಲಂ ಅರವತ್ನಾಲ್ಕು ಎ ಪ್ರಕ್ರಿಯೆ ಅಂಶ ಅವಶ್ಯಕತೆ ಇದೆಯೋ? ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗೆ ಅರಣ್ಯವಾಸಿಯ ಸಾಗುವಳಿ ಮತ್ತು ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ಅವಕಾಶವಿದೆಯೋ ಹೇಗೆ? ನಾಲ್ಕು, ಅರಣ್ಯವಾಸಿಗಳ ಮೇಲೆ ದೈಹಿಕ ಹಿಂಸೆ, ಅವಾಚ್ಯ ಶಬ್ದ ಬಳಸುವುದು ಹಾಗೂ ಮಾನಸಿಕ ಕಿರುಕುಳ ನೀಡಲು ಅರಣ್ಯ ಸಿಬ್ಬಂದಿಗಳಿಗೆ ಕಾನೂನಿನಲ್ಲಿ ಅವಕಾಶವಿದೆಯೋ? ಐದು, ಅರಣ್ಯ ಹಕ್ಕು ಕಾಯ್ದೆ ಸೆಕ್ಷನ್ ನಾಲ್ಕು ಬಾರ್ ಐದು ಅಡಿಯಲ್ಲಿ ಉಲ್ಲೇಖಿಸಿದಂತೆ ಅರಣ್ಯವಾಸಿಯ ಅರ್ಜಿ ಮಾನ್ಯತೆ ಮತ್ತು ಪರಿಶೀಲನಾ ಪ್ರಕ್ರಿಯೆಯು ಪೂರ್ಣ ಆಗುವವರೆಗೂ ಅವರ ಅಧಿಭೋಗದಲ್ಲಿರುವ ಅರಣ್ಯ ಜಮೀನಿನ ಅವನನ್ನು ಅವನನ್ನು ಒಕ್ಕಲೆಬ್ಬಿಸತಕ್ಕದಲ್ಲ ಅಥವಾ ಹೊರ ಹೊರಹಾಕತಕ್ಕದಲ್ಲ ಎಂಬ ಕಾನೂನು ಅಂಶವು ತಮಗಾಗಿ ಅಥವಾ ತಮ್ಮ ಸಿಬ್ಬಂದಿಗಳಿಗಾಗಿ ಅನ್ವಯಿಸುತ್ತದೆಯೋ?
ಈ ವೇಳೆ ನಿಯೋಗದಲ್ಲಿ ಜಿಲ್ಲಾ ಸಂಚಾಲಕ ರಾಮ್ ಮರಾಠಿ ಯಲಕೋಟಗಿ, ಮಹೇಶ್ ನಾಯ್ಕ್ ಕಾನಕ್ಕಿ, ವಿನೋದ್ ನಾಯ್ಕ್, ಸುರೇಶ್ ನಾಯ್ಕ್ ನಗರಬಸ್ತಿಕೆರೆ, ಸಂತೋನ್ ಪಿಂಟೋ ಕಾಸರಗೋಡ್, ವಾಸು ದೇಶಭಂಡಾರಿ, ಗಜಾನನ್ ನಾಯ್ಕ್ ಕಾಸರಗೋಡ್, ಮಹಾದೇವ್ ಮರಾಠಿ ಸಾಲ್ಕೋಡ್, ಹೇಮಲತಾ ನಾಯ್ಕ್ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಹತ್ತು ದಿನದಲ್ಲಿ ಉತ್ತರ ಬರುವ ರೀತಿಯಲ್ಲಿ ನಿರೀಕ್ಷೆ ಮಾಡಿ ಕೋಆಪರೇಷನ್ ಮಾಡ್ಕೊ ಬನ್ನಿ.
ಆಯ್ತು ಕಾಪಿ ಆಯ್ತಾ? ಲಲಿತಾ, ಇದೊಂಚೂರು.
ಮತ್ತು ಈಗ ನಾವು ನಿಮ್ಮಿಂದ ಯಾವುದು ನಿರೀಕ್ಷೆ ಮಾಡೋದಿಲ್ಲ, ಕೊಡೋದಷ್ಟೇ ಕೆಲಸ ಇದು.
ಆಯ್ತು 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 ಆಯ್ತು.
ಎರಡು ದಿವಸ ಮತ್ತೆ ಬರ್ತೇವೆ, ಉತ್ತರ ಬಂದರೂ ಬರ್ತೇವೆ, ಬರ್ದಿದ್ರಲ್ರಿ ಬರ್ತೇವೆ. ಈಗ ಭಾಳಷ್ಟು ಮುಕ್ತವಾಗಿ ಚರ್ಚೆಗಳಾಗಬೇಕು.
ನಾನು ಮಾಡಿ ನಮ್ಮ ಹೈಯರ್ ಆಫೀಸರ್ ಜೊತೆ ಚರ್ಚೆ ಮಾಡಿ ನಾನು ಏನಂತ ಉತ್ತರ ಕೊಡ್ತೀನಿ ಅದನ್ನು.
ಯಾಕಂದರೆ ನಮಗೆ ಸಂಬಂಧ ಇಲ್ಲ, ಈಗ ನೀವು ಉತ್ತರ ಕೇಳಿದ್ದೇವೆ ಬೇಡಪ್ಪ, ನೀವು ಉತ್ತರ ಕೊಡಿ.
ಅಲ್ಲಲ್ಲ, ಅದೇ ಅದೇ ನಾನು ನಿಮ್ಗೆ ಹೇಳ್ತಾ ಇರೋದು.
ಹತ್ತು ಹತ್ತು ದಿವಸ ಟೈಮ್ ಇದೆ, ಅದನ್ನು ಟೈಮ್ ಇದೆ ಅಂದ್ರೆ ಟೈಮ್ ಬೋರ್ಡ್ ನಾವು ಫಿಕ್ಸ್ ಮಾಡೋದು, ಹತ್ತು ದಿವಸ ಕೊಡಿ.
ಆಯ್ತು
ಯಾಕಂದ್ರೆ ಈಗ ಭಾಳ ಸಮಸ್ಯೆಗಳು ಸ್ಟಾರ್ಟ್ ಆಗಿಬಿಟ್ಟಿದೆ. ಇಂದ ಗುಂಡಿ ಹೊಡೆಯೋದು, ಮತ್ತೊಂದು ಹೊಡೆಯೋದು, ಕಂಡು ಕಂಡಲ್ಲಿ ಗುಂಡಿ ಹೊಡಿತಾರೆ, ಅದು ಏನು ಅರ್ಥನೇ ಆಗೋದಿಲ್ಲ. ಹಾಗಾಗಿ ಒಂದು ಲಿಖಿತವಾಗಿ ಕೂತು ಒಂದು ಸಾಮಾನ್ಯವಾಗಿ ನಮ್ಮ ಇರುವಂಥ ಈ ಸಮಸ್ಯೆಗಳಿಗೆ ಸೌಹಾರ್ದಿತವಾಗಿ ಒಂದು ಮಾಡಲಿಕ್ಕೆ ಪ್ರಯತ್ನ ಪ್ರಯತ್ನ.
ಆಯ್ತು ಆಯ್ತು ಆಯ್ತು
ಈಗ ನೀವು ನಿಮ್ಮದೇ ಗುಂಡಿ ಹೊಡಿತಾ ಹೋಗ್ತೀರಂದ್ರೆ ನಾವು ನಮ್ಮ ಕಾನೂನು ಹಿಡ್ಕೊಂಡೆ ನಾವು ಮುಂದೆ ಹೋಗಬೇಕಾಗ್ತದೆ. ಈ ಸಮಸ್ಯೆಗಳು ಇರೋದರಿಂದ ಲಿಖಿತವಾಗಿ ಇರಲಿ ಅಂತೇಳಿ ಅದ ನಂತರ ಹತ್ತು ದಿವಸ ನಂತರ ಒಂದು ನಿರ್ದಿಷ್ಟವಾದ ಡೇಟಿಗೆ ನಾವು ಬಂದು ಮತ್ತೆ ಮತ್ತೆ ಚರ್ಚೆ ಮಾಡ್ತೇವೆ ಉತ್ತರ ಬಂದ ಮೇಲೆ ಕೆಲವೊಂದು ಇನ್ಸೂರೆನ್ಸ್ ಕೇಸ್ಗಳಿಗೆಲ್ಲ.
ಆಯ್ತು.
Thank you madam. ಎಲ್ಲ ಈ ಕಡೆ ಬರ್ರಿ,
Nagaraj Naik, Nudisiri news, Honnavara.